ಹಾಯ್, ನಾವು ನಿನ್ನೆ ನಮ್ಮೂರಲ್ಲಿರೋ ಗಣಪತಿ ಎಲ್ಲ ನೋಡೋಕೆ ಅಂತೇಳಿ ಹೋಗಿದ್ವಿ. ಅಂದರೆ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮಾತ್ರ ತೋರ್ಸೋಕ್ಕಾಗಿದ್ದು. ನಮ್ಮೂರಲ್ಲಿ ಮತ್ತು ನ್ಯಾಮತಿಲಿ ನೋಡ್ಕೊಂಬರೋಣ ಎಲ್ಲ ಗಣಪತಿನೂ ಅಂತ ಹೋದ್ವಿ. ಆದರೂ ಒಂದು ಸ್ವಲ್ಪ ಗಣಪತಿ ಮಾತ್ರ ನೋಡಿದ್ವಿ ನಾವು, ಎಲ್ಲ ಗಣಪತಿನೂ ನೋಡೋಕ್ಕಾಗಲಿಲ್ಲ. ಅಂದರೆ ಟೈಮ್ ಆಗಿಬಿಡ್ತು ಫುಲ್ಲು, ಅದಕ್ಕೋಸ್ಕರ. ಮತ್ತು ನಾನು ನಮ್ಮ ಬೀದಿಲಿ ತೋರ್ಸೋಣ ಅಂತ ಹೋದೆ, ಅಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಅಲ್ಲಿ ಇವಾಗ ತುಂಬ ರೇರಾಗಿ ಹೋಗೋದಕ್ಕೆ ತುಂಬ ಜನ ಮಾತಾಡಿಸ್ತಾ ಇರ್ತಾರೆ, ಹಾಗಾಗಿ ಅಲ್ಲೂ ಕೂಡ ನೋಡೋಕ್ಕಾಗಲಿಲ್ಲ, ಹಾಗೆ ಬಂದ್ವಿ. ಆದಷ್ಟು ಗಣಪತಿಗಳನ್ನ ತೋರಿಸಿದ್ದೀನಿ ನೋಡಿ, ನಮ್ಮೂರಲ್ಲಿ ಹೇಗೆ ಹೇಗೆ ಇಟ್ಟಿದ್ದಾರೆ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕೆ ಕೆರೆಗಿಟ್ಟಿಲ್ಲ?
ಅಲ್ಲಿ ದೇವಸ್ಥಾನ ಹತ್ರ ಅಲ್ಲಿ ಬಾವುಟ ಕಾಣ್ತದೆ.
ಅಲ್ಲಿಟ್ಟಾರ? ದೇವಿಕೊಪ್ಪ, ದೇವಿಕೊಪ್ಪದ ಗಣಪತಿ ಮೊದಲು ನೋಡ್ತಾ ಇರೋದು ಇವಾಗ. ಚೆನ್ನಾಗೈತಿ.
ಇದು ಪ್ಯೂರ್ ಮಣ್ಣಿನ ನೋಡಪ್ಪಿ.
ಇದು
ಕಲರ್ ಇಲ್ಲ,
ಕಲರ್ ಪೇಂಟ್ ಮಾಡಿಲ್ಲ, ಇದೊಂದೇ ಪೇಂಟ್.
ಪೇಂಟ್ಲೆಸ್. ಹ್ಞೂ.
ಚೆನ್ನಾಗೈತಿ. ಸುರುವನ್ನೇ ದೇವಿಕೊಪ್ಪ ಬೀದಿ ಗಣಪತಿ.
ಇದು ಅವ್ರು ಕೊಟ್ಟಿದ್ರೆ.
ಫಸ್ಟ್ ಒನ್ ಈಗ ದೇವಿಕೊಪ್ಪದ ಬೀದಿದ ಗಣಪತಿ ನೋಡಿದ್ ನಾವೀಗ. ಈಗ ನೆಕ್ಸ್ಟ್ ಬೋವಿಕೇರಿ ಗಣಪತಿ ನೋಡಕ್ ಹೋಗ್ತಾ ಇದೀವಿ. ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ಆ ಗಣಪತಿ. ಯಾರ್ಯಾರು ಗಣಪತಿಗಳು ನೋಡಿಲ್ಲ ಎಲ್ರು ನನ್ನ ವಿಡಿಯೋದಲ್ಲಿ ನೋಡಿ. ಮತ್ತೆ ಯಾವ ಗಣಪತಿ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.
ಹೆಂಗೆ ಆಗ್ತಿದೆ? ಯಾವ ಏರಿಯಾದಂತ ಹೇಳಿ, ಹೆಂಗೆ ಆಗ್ತಿದೆ? ಸ್ಟಾರ್ಟಿಂಗ್ ಹೋಗಿದ್ದ ದೇವಕೊಪ್ಪ.
ಇವಾಗ ಫಸ್ಟ್ ಇವಾಗ ತೋರ್ಸದ್ನಲ್ಲ ಅದು ದೇವಿಕೊಪ್ಪದ್ದು, ಇವಾಗ ತೋರಿಸ್ತೀನಲ್ಲ ಅದು ಬೋವಿಕೇರಿದು, ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು.
ಮೇಲ್ಗಡೆ ನೋಡಿ ಡೆಕೋರೇಷನ್. ಮೇಲ್ಗಡೆ ಎಷ್ಟು ಚೆನ್ನಾಗೈತೆ ನೋಡಿ ಡೆಕೋರೇಷನ್.
ಇವಾಗ ನೋಡಿದ್ದು ಬೋವಿಕೇರಿ ಗಣಪತಿ, ಅದು ಆಂಜನೇಯ ಸ್ವಾಮಿ ದೇವಸ್ಥಾನದ್ದು. ರಾಮನ ಇದ್ರಲ್ಲಿ ಇಟ್ಟಿದ್ದಾರೆ, ಚೆನ್ನಾಗಿದೆ ಗಣಪತಿ, ಇಷ್ಟ ಆಯ್ತು.
ಹೌದಾ?
ಇವಾಗ ನೆಕ್ಸ್ಟು
ನಮ್ಮ ಊರ್ ದೇವರು ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ.
ಇದು ನಮ್ಮ ಊರು ಒಟ್ಟಿಂದ ಅಂತ ಹೇಳಿ ಇಟ್ಟಿರ್ತಾರೆ ಗಣಪತಿ ಊರ ದೇವಸ್ಥಾನದಲ್ಲಿ. ಈ ಮಾರಿ ಹಬ್ಬ ಮಾಡ್ದಾಗೆಲ್ಲ ತೋರಿಸಿದ್ನಲ್ವ ದೇವಸ್ಥಾನ, ಆ ದೇವಸ್ಥಾನ ಇದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ನಾನು ಈ ವರ್ಷ ಇದು ಏನೋ ಸುರ್ವನ್ನೇ ಊರಲ್ಲಿ ಹುಟ್ಟಿದಾಗಿಂದನೂ ಇದೇ ಫಸ್ಟ್ ಟೈಮು ಮಲ್ಲಪ್ಪ ದೇವಸ್ಥಾನದಲ್ಲಿ ಗಣಪತಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಾನು ಯಾವಾಗೂ ಇಲ್ಲಿ ಗಣಪತಿ ಇಲ್ಲಿ ಬಂದು ನೋಡಿಲ್ಲ, ಅಂದರೆ ಹೊರಗೆಲ್ಲ ಬಂದಾಗ ಅಲ್ಲಿ ಬಿಡೋಕ್ಕೆ ಅಂತೆಲ್ಲ ಹೋಗ್ತಿದ್ರಲ್ಲ ಅವಾಗ ನೋಡಿದ್ದೀನಿ. ಇಲ್ಲಿ ಇವಾಗ ನೋಡಿಲ್ಲ, ಇವಾಗ ಇದೇ ಫಸ್ಟ್ ಟೈಮ್.
ಇಲ್ಲ, ನಿಧಾನ.
ಒಳಗಡೆ ಬಾಗಿಲು ಹಾಕ್ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಇಟ್ಟಿದ್ದಾರೆ ಗಣಪತಿ, ಚೆನ್ನಾಗಿದೆ.
ಸೂಪರ್ ಆಗಿತ್ತಲ್ಲ.
ಯಾವ ಥೀಮಲ್ಲಿ ಇಟ್ಟಿರೋದು ಅದು?
ಏನಪ್ಪ?
ಯಾವ ಇದ್ರಲ್ಲಿ ಇಟ್ಟಿದ್ದಾರೆ? ಇದ್ರ ಮೇಲೆ ಕುತ್ಕೊಂಡಿರೋದು ಆನೆ ಮೇಲ?
ಹ್ಞೂ, ಹಂಗೆ ಕೂತ್ಕೊ, ಸಿಂಹಾಸನ ಥರ ಕುತ್ಕೊಂಡಿರೋದು.
ಹಾಂ, ಆನೆ ಕಂಡಂಗೆ ಕಾಣ್ತಿದ್ದಲ್ಲ, ಮೊಬೈಲ್ ಒಳಗೆ ಹಂಗೆ ಕಾಣಿಸ್ತೈತೆ.
ಇಲ್ಲ ಅಪ್ಪಿ, ಡಿಸೈನ್ ಆನೆ ಅಲ್ಲ.
ಚೆನ್ನಾಗಿದೆ.
ಮಲ್ಲಪ್ಪನ ತೋರ್ಸು.
ಇದು ಮಲ್ಲಪ್ಪ ಸ್ವಾಮಿ ಕಾಣಲ್ಲ, ಕಂಬಿ ಅಡ್ಡ ಆಗ್ತೈತಿ.
ಇಲ್ಲ. ಹೊಂಡ ಮೂರ್ತಿ. ಅದು ಹಳೆ ಮೂರ್ತಿ ಬತ್ತೈತಲ್ಲ.
ಇದು ನವಗ್ರಹ.
ಇವಾಗ ಹೋಗಿದ್ದು ಮಲ್ಲಪ್ಪ ದೇವಸ್ಥಾನದ ಗಣಪತಿಗೆ. ಈಗ ನೆಕ್ಸ್ಟು ಹೋಗ್ತಾ ಇದ್ದೀವಿ ದೊಡ್ಡ ಬೀದಿ ಗಣಪತಿ ನೋಡೋಕ್ಕೆ. ಯಾವುದು ಅಂತಂದರೆ ಹಳೆ ಮನೆ ನಮ್ಮಮ್ಮರಿದ್ರಲ್ಲ, ಫಸ್ಟು ನಮ್ಮಮ್ಮರು ಇದ್ದಿದ್ದ ಕೇರಿ ತೋರಿಸ್ತಿದ್ನಲ್ಲ ದೊಡ್ಡ ಬೀದಿ, ಆ ಬೀದಿ ಗಣಪತಿ ನೋಡೋಕೆ ಹೋಗ್ತಾ ಇದ್ದೀನಿ.
ಉಣ್ಣಕೈತೆ ಉಣ್ಣಲ್ಲ.
ಇಲ್ಲೊಂದು ಗಣಪತಿ ಐತಪ್ಪಿ, ಬೇಡ ಊಟ ಮಾಡೋದು.
ಓ.
ಗಣಪತಿ ನೋಡೋಕ್ಕೆ ಅಂತ ಬಂದ್ವಿ, ಆದರೆ ಇಲ್ಲಿ ಗಣಪತಿದು ಪ್ರಸಾದನೇ ಸಿಕ್ತು. ಅದಕ್ಕೆ ತಿನ್ನೋಣ ಅಂತೇಳಿ ಕುತ್ಕೊಂಡಿದ್ದೀವಿ. ಇಲ್ಲೊಂದು ಮನೇಲಿ ಕೊಟ್ಟಿದ್ದಾರೆ, ಖುಷಿ ಆಯಿತು ಗಣಪತಿ ನೋಡೋಕೆ ಬಂದು ಗಣಪತಿ ಪ್ರಸಾದ ಸಿಕ್ಕಿದ್ದು.
ಊಟ ಇತ್ತಲ್ಲ ರೈತರ ಬೀದಿಲಿ.
ಇವಾಗ ನೋಡಿದ್ದು ರೈತರ ಬೀದಿ ಗಣಪತಿ. ಇದು ಇದ್ದಿದ್ದು ಗೊತ್ತಿರಲಿಲ್ಲ ನನಗೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರಸಾದ ಸಿಕ್ತು, ಚೆನ್ನಾಗಿತ್ತು ಪ್ರಸಾದ, ತಿಂದಿದ್ದು ಖುಷಿ ಆಯಿತು.
ಪುಳಿಯೋಗರೆ.
ಪುಳಿಯೋಗರೆ ಚೆನ್ನಾಗಿತ್ತು. ಇವಾಗ ದೊಡ್ಡ ಬೀದಿ ಗಣಪತಿ ಇವಾಗ ನೋಡಕ್ ಹೋಗೋದು. ಅಂದ್ರೆ ನಮ್ಮಮ್ಮರಿದ್ರಲ್ಲ ಹಳೆ ಮನೆ, ಆ ಬೀದಿ. ದೊಡ್ಡ ಬೀದಿ ಗಣಪತಿ, ಹಳೆ ಕೇರಿದು ಹಾವು ಎಲ್ಲ ಚೆನ್ನಾಗಿದೆ. ಇವಾಗ ಸುರುವನೆ ಮುಗಿಸ್ಕೊಂಡು ನ್ಯಾಮತಿ ಕಡೆ.
ಏನ ಮುಗ್ದಿಲ್ಲ ಬೇ.
ಸುರುವನೆ ಇನ್ನೂ ಮುಗಿಸಿಲ್ಲ. ಅಂದ್ರೆ ನಾವು ಹಳೆ ಮನೆಯಲ್ಲಿ ಇದ್ವಲ್ಲ ಬಾಡಿಗೆ, ಅಲ್ಲಿ ಆ ಬೀದಿಗೆ ಇನ್ನೂ ಹೋಗಿಲ್ಲ. ಇವಾಗ ಹಂಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗಣಪತಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ.
ಶಾಂತಿನಗರ ಟೆಂಪಲ್.
ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಒಂದೇನಾ ತೋರಿಸ್ತೀಯ?
ಬಾ ನೋಡೋಣ, ಮನ್ಸು ಹೆಂಗ್ ಬರ್ತೈತೆ ಹಂಗೆ.
ಮನ್ಸ್ ಹೆಂಗ್ ಬರ್ತತ್ ಹಂಗೆ. ಇವಾಗ ಸದ್ಯಕ್ಕೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಪ್ರಸಾದ ಇರತ್ತೆ.
ಇವತ್ತು ಶನಿವಾರ ಅಲ್ಲ.
ಇವತ್ತು ಶನಿವಾರ, ಪ್ರತಿ ಶನಿವಾರನೂ ನ್ಯಾಮತಿಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ. ಅಲ್ಲಿ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ಗಣಪತಿ, ಫೋಟೋದಲ್ಲಿ ನೋಡಿದ್ದೆ. ಹಂಗೆ ನಿಮ್ಗೂ ತೋರಿಸ್ತೀನಿ ಬನ್ನಿ.
ಗುರುವಾವರ ಸ್ವಾಮಿಯ ಪೂಜಿಸಿ ಮುಂದೆ ಸಾಗೋಣ. ಸ್ವಾಮಿ ಶರಣಂ ಶರಣಂ ಎಂದು ಗುರು ಅಯ್ಯಪ್ಪನ ಭಜಿಸೋಣ. ಪಳ್ಳಿ ಕಟ್ಟಿ ಇರುಮುಡಿ ಹೊತ್ತು ಶಬರಿ ಯಾತ್ರೆಗೆ ಹೋಗೋಣ. ಕಲ್ಲು ಮುಳ್ಳು ಕಾಲಿಗೊತ್ತಿದರು.
ಇವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗಣಪತಿ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಯಾವ ದೇವಸ್ಥಾನದ್ದು ಅಂತ ಗೊತ್ತಿಲ್ಲ, ಹೋದಾಗ ತೋರಿಸ್ತೀನಿ. ನೋಡಿ, ನಮ್ಮ ನ್ಯಾಮತಿ ಹಿಂಗಿದೆ. ಸುತ್ತಲೂ ಅಂಗಡಿಗಳು ಈ ಕಡೆ ಇದ್ದಾವೆ.
ಅಂಗಡಿಗಳು, ಜನಗಳು.
ಜನಗಳು, ಅಂಗಡಿಗಳು, ಜಾತ್ರೆ, ಎನಿ ಟೈಮ್ ಜಾತ್ರೆ.
ಬೈಕುಗಳು, ಗಾಡಿಗಳು.
ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಏನು ಇಲ್ಲದೆ ಇರಲಿ, ಜಾತ್ರೆ.
ಜಾತ್ರೆಗಳು, ದೇವ್ರುಗಳು, ದೇವಸ್ಥಾನಗಳು. ನೋಡ, ಕುಂಬಾರ ಬೀದಿ ಮಂಟಪನ. ಇದು ಕುಂಬಾರ ಕೆರೆ, ಇದು ಆಂಜನೇಯ ಸ್ವಾಮಿ. ಬ್ಯಾರಿಕೆರೆ ಇದು ಹಾಕಿಲ್ಲ ಈ ವರ್ಷ. ನೀವು ತೆಗಿಬೇಕು, ಅವ್ರು ಹಾಕ್ಬೇಕು.
ವೀರಾಂಜನೇಯ, ನ್ಯಾಮತಿ ಆಂಜನೇಯ ದೇವಸ್ಥಾನಕ್ಕೆ ದಾರಿ ಇದು.
ಆಂಜನೇಯಗಳು, ಗಣಪತಿಗಳು. ಬೇಕರಿಗಳು, ತಿಂಡಿಗಳು.
ಗಳುಗಳು. ಇದೇನೋ ಅಂತಾರಲ್ಲ, ಕಲ್ಮಠ, ಪೇಟೆ ಬಸವೇಶ್ವರ.
ಇವಾಗ ನೋಡಿದ್ರಲ್ಲ, ಅದು ಪೇಟೆ ಬಸವೇಶ್ವರ ದೇವಸ್ಥಾನದ ಗಣಪತಿ.
ಓಂ ಗಣಚಂಡ ಸಮಾಶ್ರಯಾಯ ನಮಃ.
ಸ್ವಾಮಿ ದೇವಸ್ಥಾನ.
ಓಂ ಜಯಾ ಜಯ ಪರಿವಾರಾಯ ನಮಃ. ಓಂ ವಿಜಯಾ ವಿಜಯಾವಹಾಯ ನಮಃ.
ಮಾಡ್ದಂಗೆ.
ಓಂ ಅಜಿತಾರ್ಚಿತಪಾದಾಬ್ಜಾಯ ನಮಃ.
ಸ್ವಲ್ಪ.
ಓಂ ನಿತ್ಯಾ ನಿತ್ಯಾವತಂಸಿತಾಯ ನಮಃ. ಓಂ ವಿಲಾಸಿನೀಕೃತೋಲ್ಲಾಸಾಯ ನಮಃ. ಓಂ ಶೌಂಡೀ ಸೌಂದರ್ಯಮಂಡಿತಾಯ ನಮಃ. ಓಂ ಅನಂತಾನಂತಸುಖದಾಯ ನಮಃ. ಓಂ ಸುಮಂಗಾಸಂಶ್ರಿತಪದಾಯ ನಮಃ. ಓಂ ಲಲಿತಾ ಲಲಿತಾಶ್ರಯಾಯ ನಮಃ. ಓಂ ಕಾಮಿನಿ ಕಾಮನಾಯ ನಮಃ. ಓಂ ಕಾಮಮಾಲಿನಿ ಕೇಲಿಲಾಲಿತಾಯ ನಮಃ.
ದೇವಸ್ಥಾನ ನೋಡ್ಕೊಂಬಂದ್ವಿ. ಇವಾಗ ಇದು ಕಲ್ಮಠ. ಇಲ್ಲಿ ನ್ಯಾಮತಿ ಕಲ್ಮಠ ದೇವಸ್ಥಾನ ಅಂತೆ. ಇವತ್ತು ಇದೇ ಫಸ್ಟ್ ನೋಡ್ತಾ ಇರೋದು ನಾನು, ಬಂದಿರಲಿಲ್ಲ ಯಾವಾಗಲೂ.
ಏನೇ ಹರಕೆ ಕಟ್ಟಿ ಏನೇ ಮಾಡಿ, ನಿಮ್ಮದು 99% ಇದ್ದರೆ 1%ಆಗಿ 100% ಮಾಡಿ ಪಾಸ್ ಮಾಡ್ತಾನೆ. ಶ್ರಮ ಕಮ್ಮಿ ಮಾಡಿದರೆ ಅಂದ್ರೆ ನಿಧಾನ ಮಾಡ್ತಾನೆ ಅವನು. ಹಾಗೆ.
ನ್ಯಾಮತಿಯಿಂದ ಗಣಪತಿ ನೋಡ್ಕೊಂಡ್ ಬಂದ್ವಿ. ಇವಾಗ ನಾವಿದ್ವಲ್ಲ ಹಳೆ ಬೀದಿ, ಆ ಬೀದಿಲಿ ಗಣಪತಿ ನೋಡಕ್ಕೆ ಅಂತ ಹೊರಟಿದೀವಿ. ಸಾಧ್ಯವಾದರೆ ನಮ್ಮ ಮನೆ ಹಳೆ ಮನೆನೂ ತೋರಿಸ್ತೀನಿ ವಿಡಿಯೋದಲ್ಲಿ, ತೋರ್ಸಕ್ಕಾದ್ರೆ. ಬನ್ನಿ.
ತವರೂರ ಮನಿ ನೋಡ ಬಂದೆ.
ನೋಡಿ.
ತವ್ರ ಮನಿ.
ತವ್ರ ಮನೆ, ಹಳೆ ಬೀದಿ. ಹಳೆ ಬೀದಿ ನೋಡಿ ಹೆಂಗಿದೆ ಅಂತ.